ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಸಕಲ ಜೀವಾವಳಿಗೆ ನೈಸರ್ಗಿಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ಇಷ್ಟಲಿಂಗ ಜನಕ ಲಿಂಗಾಯತ ಧರ್ಮಗುರು ಭಕ್ತಿ ಭಂಡಾರಿ ಸ್ತ್ರೀ ದಲಿತ ಪಥಿತ ದೀನ ಪುನೋದ್ಧಾರಕ ಅಪ್ಪ ಬಸವ ತಂದೆಗಳ ದಿವ್ಯಚೇತನವನ್ನು ಸ್ಮರಿಸಿಕೊಂಡು ಆ ಎಲ್ಲ ಜಂಗಮಾಮೂರ್ತಿಗಳ ಪಾದಗಳಲ್ಲಿ ಶಿರಸಾಷ್ಟಮಿಗಳನ್ನು ನಡೆದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಬಸವ ಆಚಾರವಂತರು ಆಚಾರವದಂಥ ಎಲ್ಲ ಮುಖ್ಯ ಅತಿಥಿಗಳಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮದಲ್ಲಿ ಚೆನ್ನಾಗಿ ಯೋಗಾಸನವನ್ನು ಉಳಿಸಿಕೊಟ್ಟಂಥ ಹುಟ್ಟು ಮಕ್ಕಳಲ್ಲಿ ಹಾಗೂ ಎಲ್ಲ ಶಾಲಾ ವಿದ್ಯಾರ್ಥಿಗಳಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾರೆ 그때 ಮಾಡ್ಯಾತಪ್ಪ ಅಂದ್ರ ಜೇನ್ ನೋಡ್ಬಲ್ ಇರ್ತಾವ ಇವು ನೆಲದಾಗ ಇರ್ತಾವ ಅವ್ ಗಿಡದಾಗ ಇರ್ತಾವ ಹೋಗಿ ಹೂವಿನ ಹೋಗುದು ಮಕರಂದು ತುಂಬುದು ಇಡುದು ಅಲ್ಲಿ ಯಾರಾದ್ರೂ ಅಂದ್ರೆ ಜೇನ್ ತುಪ್ಪ ತಗೊಂಡ್ ಹಾಕು ಏನು ಏನ್ ಮಾಡ್ತಾವ ಜೇನ್ ಏನು ಏನ್ ಮಾಡ್ತಾವ್ ಹೊಟ್ಟೆ ಯಾರಿಗೆ ಪಡಂಗಿಲ್ಲ ಇರಿ ಇರಿ ಇರ್ವಿ ಅಂತಕ್ಕಿಂತ ಹೋಗಿ ಏನ್ ಹಾರ್ಕೊಳ್ಳ ಏನ್ ಮಾಡ್ತಾವ ಕಡಿತಾವಿಲ್ಲ ಹಂಗ ಈ ಮೂರನೇ ನಾವ್ ಯಾರಪ್ಪ ಅಂದ್ರೆ ಮನುಷ್ಯ ಇವ್ ಹ್ಯಾಂಗ ಇರಿ ಬಿಡೋ ಸಾಗರ ಮಾಡ್ತಾವ ¡Córdula!

ಹಿರೇಮಠ ಅಪ್ಪಗಳಿಗೆ ಒಂದು ಜಗ ಕೊಡ್ಬೇಕು ಜಗ ಕೊಡ್ಬೇಕು ಅಂತ ವಿಚಾರ ಮಾಡಿದ್ರು ಈ ಜಗ ತಗೊಂಡಿದ್ದು ಇದು ತಳದ ಆಸ್ತಿ ಅಲ್ಲಿದ್ರು ಈ ಜಗ ನಮ್ಮ ಬಸನ್ಗೌಡ್ರೆ ಏನದಲ್ಲ ಸ್ವಂತ ದುಡಿದು ತುಂಬಿದ್ದು ಆಸ್ತಿ ಇದು ಸ್ವಂತ ದುಡಿದು ಇಲ್ಲೊಂದು ಶಾಲೆ ಮಾಡೋದು ಕಾಲೇಜ್ ಮಾಡೋದು ಒಂದು ವೃತ್ತಾಶ್ರಮ ಮಾಡೋದು ಇಲ್ಲ ಬೇಡ ಇಲ್ಲಿ ತುಂಬಿ ಬಂದಾಗ ನಮ್ಗೆ ನೋಡ್ಕೊಳಕ್ ಅಂದೇನೋ ಒಂದು ಫಾರ್ಮ್ ಮಾಡೋದು ಹಿಂಗೆ ಏನೋ ವಿಚಾರ ಮಾಡಿ ತಗೊಂಡಿದ್ರು ಅವಾಗ ಹೇಗಂದ್ಗೌಡ್ರ್ ಹೇಳಿದ್ರು ಅಲ್ಲಪ್ಪ ಬಸಣ್ಣ ಒಂದು ಮಾತು ಕೇಳ್ತೀನಿ ಅಪ್ಪ ಏನು ಕೇಳ್ತಿ ಕೇಳು ಇಲ್ಲ ನಾ ಕೇಳಿದ್ದು ಕೊಡ್ಬೇಕು ಅದೊಂದು ಎರಡು ಎಡೆ ನನ್ನ ಹೆಸರೇ ಬಿಡೋದು ಯಪ್ಪ ಯಾರು ಮಾಡತ್ತಾರಪ್ಪ ಮತ್ತು ಆ ಕರಿತೀ ಹೆಸರು ಹೆಸರೇ ಇಲ್ಲಪ್ಪ ನನ್ನ ಹೆಸರು ಬಿಡೋದು ತಮ್ಮ ಹೆಸರೇ ಬಿಡಿಸ್ಕೊಂಡು ಆ ಕೋಳಿಗೆ ದಾನ ಕೊಟ್ಟ ಅನ್ಮಟಲ್ ಅಂತ ಮಹಾನ್ ವ್ಯಕ್ತಿ ಅಂದ್ರ ಬಸರು ಕಡೆ ಬಿಡಿಸಿಲ್ಲ ಡೈರೆಕ್ಟ್ ತಮ್ಮ ಹೆಸರೇನೆ ಮಗನ ಹೆಸರೇ ಬಿಡಿಸ್ಕೊಂಡು ಹಂತ ಕೊಟ್ಟವರು ಅಂತ ದಾಸೋ ಅನುಸರಿಸನು ಯಾಕಂದ್ರೆ ನಮ್ಮ ಜೀವನ ನೀರಿನ ಗಾಯದ ಗುರುಳ್ಳಿತ್ತಂ ಗಾಳಿ ಬಿಟ್ಟಂತ ದೀಪ್ ಇದ್ದಂಗ್ ಯಾವಾಗ ಆರ್ತದ ಗೊತ್ತಿಲ್ಲ ಸಮ